Hi friends, welcome back to my channel. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಎಲ್ಲರಿಗೂ. ನಾವು ಈವ್ನಿಂಗ್ ನಾಲ್ಕು ಗಂಟೆ ಸುಮಾರಿಗೆ ಕುಂದಾಪುರ ಹೊರಟಿದ್ದೀವಿ. 1st time ಅಷ್ಟು ಲಾಂಗ್ ಹೋಗ್ತಿರೋದು ಮದುವೆಗೆ ಹೇಳಿ. ನನ್ನ ಬೆಸ್ಟ್ ಫ್ರೆಂಡನ್ನ ಮದುವೆ, ಅದಕ್ಕೆ ಹೊರಟಿರೋದು.
ನಮಗ
ಅವಳಿರೋದು ಬೆಂಗಳೂರು, ಬಟ್ ಅವ್ರ ಮೂಲ ಮನೆ ಕುಂದಾಪುರ. ಅದಕ್ಕೆ ಕುಂದಾಪುರದಲ್ಲೇ ಮದುವೆ ಅವಳದು. ಹೊನ್ನಾವರ ಹತ್ತತ್ರ ಬರ್ತಿದ್ದಂಗೆ ರಿಶುಗೆ ನಿದ್ರೆ ಬಂತು, ಸಿಯಾಗೂ ನಿದ್ರೆ ಬಂದುಬಿಡ್ತು, ಇಬ್ಬರು ಮಲ್ಕೊಬಿಟ್ರು. ಶಾಲೆಯಿಂದ ಬ್ಯಾಗ್ ಬಂದಿದ್ರು ಇವತ್ತು ಹೋಗ್ಬೇಕು ಹೇಳಿ. ನೈಟ್ ಅಷ್ಟರೊಳಗಡೆ ನಾವಲ್ಲಿ ಮುಟ್ಕೊಳ್ವ ಹೇಳಿ ಬೇಗ ಹೊರಟರು. ನಮಗೆ ಆಲ್ರೆಡಿ ರೂಮೆಲ್ಲ ಬುಕ್ ಮಾಡಿ ಇಟ್ಟಿದ್ಲು ಫ್ರೆಂಡು, ಹೋಗಿ ರೆಸ್ಟ್ ಮಾಡೋದಷ್ಟೇ ಆಗಿತ್ತು. ನೈಟ್ ಜರ್ನಿ ಭಯ, ಅದಕ್ಕೆ ಒಂಚೂರು ಬೇಗ ಹೋಗುವ ಅಂತ ಹೊರಟದ್ದು.
ಎದ್ದೆ ಮಗ.
ಇಲ್ಲಿ ಕೆಲಸ ಅಲ್ಲ, ಸಿಂಗಲ್ ರೋಡ್ ಇದೆಷ್ಟು.
ಹ್ಮ್
ಇದು ಸಾರದೋಳೆ ಈ ಊರ ಹೆಸರು.
ಶಾರದೋಳೆ
ಇದು ಸಿರಾಲ್,
ನಂಗಂತೂ ಅವ್ರಿಗೆ ಎಂತ ಹೇಳ್ಬೇಕು. ಯಾವ್ದು ಇದು?
ಸಿರಾಲಿ.
ಓಕೆ ಓಕೆ, ಶಿರಾಲಿ ಅಲ್ಲ.
ಇಲ್ಲೆಲ್ಲ ಹಿಂಗೆ ಅಲ್ಲೊಂದು ಫಿಶ್ ಲ್ಯಾಂಡ್ ಅಂತಿತ್ತು, ಇಲ್ಲೇ ಊಟ ಮಾಡೋದಾಯ್ತು ನಾವು ಈಚೆ ಬದಿಗೆ.
ನಂಗೆ ಕಾಣಿಸಿದ್ರಿ ನೀವು.
ಹಾಂ
ಯಪ್ಪ, ಭಟ್ಕಳ ಬಸ್ ಸ್ಟ್ಯಾಂಡ್ ಒಂದ್ಸಲ ಹಳಿ ಹಪ್ಪು ನಂಗಿತ್ತು, ಈಗ ಚಂದಾಗದಲ್ಲ.
ಹ್ಞೂ
ನನ್ನ ಮಗಳೊಂದು ಮಸ್ತ್ ನಿದ್ರೆ ಮಾಡ್ಕೆ ಇದ್ದಿತ್ತು.
ಮಗ
ನಿಜವ ನುಡಿಯಲಿ ನನ್ನಾಣಿನಲ್ಲ. ಶಿರೂರ್ ಅಲ್ಲ ಇದು? ಶಿರೂರ್. ಆ ಕಡೆ ಒಂದು ಶಿರೂರ್ ಅದಲ್ಲೇ ಅಂಕೋಲ ಹೋಗ್ಬೇಕಾದ್ರೆ ಅಲ್ಲೊಂದು ಶಿರೂರ್, ಇದೊಂದು ಶಿರೂರ್ ಅಲ್ಲ, ಶಿರೂರು.
ಎಲ್ಲಿ? ಹೌದು, ಅದು ಬೇರೆ.
ಮರವಂತೆ ಬೀಚ್ ಆರು ನಲ್ವತ್ತೈದು. ಈಗ ಮರವಂತೆ ಬೀಚ್ ಅಂದ್ರೆ ಹ್ಮ್ ವಾವ್, ಎಷ್ಟು ಚಂದ ಕಾಣಿಸ್ತದೆ ನೋಡಲ್ಲ.
ಸೂಪರ್.
ಅಂತೂ ಡೆಸ್ಟಿನೇಷನ್ ರೀಚ್ ಆದ್ವಿ. ರೋಡ್ ಹತ್ರನೇ ಇತ್ತು ಪುಣ್ಯಕ್ಕೆ. ಗಾಯತ್ರಿ ಕಂಫರ್ಟ್ಸ್ ಅಂತ ಇಲ್ಲೇ ರೂಮ್ ಬುಕ್ ಮಾಡಿದ್ದು ಫ್ರೆಂಡು. ಈಗ ಫ್ರೆಶ್ ಆಗಿ ಮಸ್ತ್ ಅಂತಾರೆ ಊಟ ಮಾಡೋದು, ಮಲ್ಕೊಳ್ಳೋದಷ್ಟೆ. ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡುತ್ತೆ. ರಾತ್ರಿ ನಿದ್ದೆ ಎಲ್ಲ ಸಮ ಆಯಿತು. ಬಿರಿಯಾನಿ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ, ಮಸ್ತಾಗಿತ್ತು ಬಿರಿಯಾನಿ ಅಂತೂ.
ಬೆಳಗ್ಗೆ ತಿಂಡಿ ಎಲ್ಲ ತಿಂದಾಯಿತು. ಟ್ವೆಲ್ ತರ್ಟಿಗೆ ಮದುವೆ ಮುಹೂರ್ತ ಇದೆ. ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ. ಮ್ಯಾಪ್ ಹಾಕ್ಕೊಂಡು ಹೋಗ್ಬೇಕು ಇಲ್ಲಿಂದ. ಮಮ್ಮ ಮಾಡಿದೆ ಮಗ, ಮಮ್ಮ ಮಾಡಿದೆ. ಹಾಂ ಮಗಳೇ, ಮಮ್ಮ ಅಮ್ಮ ಮಾಡಿದೆ. ಡ್ಯಾನ್ಸ್ ಮಾಡು ಮಗ, ಜೈ ಜೈ ಮಾಡು. ಜೈ ಜೈ ರಾಮ್, ಜೈ ಜೈ ರಾಮ್, ಜೈ ಜೈ ರಾಮ್ ಮಾಡು ಮಗ, ಮಾಡು ಮಾಡು. ಜೈ ಜೈ ಮಾಡು ಚಿನ್ನ, ಚಿನ್ನ ಜೈ ಜೈ ಮಾಡು. ಜೈ ಜೈ ರಾಮ್ ಸೀತಾರಾಮ್ ಮಾಡಲ್ಲ ಮಗ, ಮಾಡಲ್ಲ ನೀನು, ಮಾಡಲ್ಲ. ಜೈ ಜೈ ಮಾಡಲ್ಲ, ಮಾಡಲ್ಲ. ಜೈ ಜೈ.
ಹಿಂಗೆ ರೆಡಿಯಾಗಿದ್ರು ನಾವೆಲ್ಲ. ಚಂದ ಹೇರ್ ಸ್ಟೈಲ್ ಮಾಡ್ಕೋಬೇಕಂತ ಆಸೆ ಇತ್ತು, ಬಟ್ ಟೈಮ್ ಆಗೇ ಹೋಯಿತು. ಹೇರ್ ಸ್ಟೈಲು ಮಾಡಿಲ್ಲ, ಎಂತ ಮಾಡಿಲ್ಲ, ಸಿಂಪಲ್ ಅಂತ ಪೋನಿ ಹಾಕೊಂಡೆ. ಹನ್ನೊಂದು ಗಂಟೆಗೆ ಹೊರಟ್ರು ಇಲ್ಲಿಂದ. ಬೇಗ ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಅಂತಿದ್ರು. ನಾನು ಒಂದು ಕಡೆ ಸಿಯಾನ್ ಎತ್ಕೊಂಡು ಒಂದು ಕಡೆ ಮೊಬೈಲಲ್ಲಿ ವ್ಲಾಗ್ ಮಾಡ್ಕೊಂತ ಹೋಗ್ತಿದ್ದೆ. ಅಡ್ರೆಸ್ ಗೊತ್ತಿಲ್ಲ, ಈಗ ಮ್ಯಾಪ್ ಹಾಕ್ಕೊಂಡೆ ಹೋಗ್ಬೇಕು ನಾವು.
ನೆನಪು.
ಎರಡು ಮೂರು ವರ್ಷ ಆಯಿತು ನನ್ನ ಫ್ರೆಂಡನ್ನ ನೋಡಿ. ಅವಳನ್ನ ಮದುವೆ ಗೆಟಪ್ಪಲ್ಲಿ ನೋಡೋಕ್ಕೆ ಫುಲ್ ಎಕ್ಸೈಟ್ ಆಗಿದ್ದೆ ನಾನಂತೂ.
ರಿಷು ಕುಯ್ ಮಲಗಬೇಡ ಮಗ, ಎಚ್ಚರಾಗಿರೋ. ನಮ್ಮ ಡ್ರೈವರ್ನ ಸ್ವಲ್ಪ ಕಾಣಿಸೋಣ.
ಅಂತೂ ಹಾಲ್ ರೀಚ್ ಆದ್ವಿ. ರಾಶಿ ದೊಡ್ಡ ಇತ್ತು, ಮಸ್ತಿತ್ತು. ಸುಮಾರು ಲೇಟೇ ಆಗೋಗಿತ್ತು ನಮಗೆ, ಹನ್ನೆರಡು ಗಂಟೆ ಮೇಲೆ ಆಗಿಬಿಟ್ಟಿತ್ತು. ಇಬ್ಬರಿಗೂ ಅಣ್ಣ ತಂಗಿ ಏನಿದ್ರೆ ಬಂದು ಹೋಗೋದೆ, ಏಳಿಸ್ಕೊಂಡು ಕರ್ಕೊಂಡೋದ್ರು.
ಮಗ
ನಿದ್ರೆಯಿಂದ ಎದ್ದು ಬಂದದಕ್ಕೆ ನನ್ನ ಮಗಗೆ ಮೂಡೇ ಸರಿ ಇಲ್ಲಾಗಿತ್ತು. ಫೋಟೋ ವೀಡಿಯೋ ಎಂತ ಬೇಡ ಬೇಡ ಅಂತಿದ್ದ ಪಾಪ. ಮಮ್ಮಿದೊಂದು ವಿಡಿಯೋ ಅಂತಿದ್ದ. ನನಗೆ ವಿಡಿಯೋ ಮಾಡ್ಕೋಬೇಕಾಗದೆ, ಒಂದು ಮೆಮೊರಿ ಇರಲಿ ನಮ್ಮದೆಲ್ಲರದು ಅಂತ.
ಗಟ್ಟಿ ಹಿಡ್ಕ, ಗಟ್ಟಿ ಹಿಡ್ಕ, ಚೆಲ್ಬೇಡ. ಎರಡು ಕೈಲಿ ಹಿಡಿ. ಕುಡಿ.
ನಾವು ಬಂದು ರೀಚ್ ಆಗಷ್ಟರಲ್ಲಿ ಲಗ್ನ ಆಗಿಬಿಟ್ಟದೆ. ಎಲ್ಲ ವಿಶ್ ಮಾಡ್ತಾಯಿದ್ರು. ಸೊ ನಾವು ಲೈನಲ್ಲಿ ನಿಂತ್ಕೊಂಡ್ರು ವಿಶ್ ಮಾಡಿ ಕಡೆಗೆ ಊಟ ಮಾಡುವ ಅಂತ. ಮದುವೆ ಡೆಕೋರೇಷನ್ ಎಲ್ಲ ಮಸ್ತಾಗದೆ ಅಂತ ಅನಿಸ್ತು ನಮಗೆ. ಅದಕ್ಕಿಂತ ಚಂದ ನನ್ನ ಫ್ರೆಂಡೇ ಕಾಣಿಸ್ತಿತ್ತು. ಇನ್ನು ಸುಮಾರು ಜನ ಫ್ರೆಂಡ್ಸ್ ಬಂದಿದ್ದರು, ಬಟ್ ನಂಗೆ ಒಬ್ಬರಿಗೂ ಮೀಟ್ ಆಗೋಕ್ಕಾಗಲಿಲ್ಲ. ನಾವು ಗಡ್ಬಿಡಿಲಿದ್ದರು, ಅವರು ಎಲ್ಲೆಲ್ಲಿದ್ದರೆ ನಾನು ಹುಡ್ಕೋಕ್ಕಂತೂ ಹೋಗಲೇ ಇಲ್ಲ. ನನ್ನ ಫ್ರೆಂಡ್ ಅಕ್ಕ ಬಂದು ಮಾತಾಡ್ಸಿ ಹೋಯಿತು. ಹೊಸ ಜೋಡಿಗೆ ಒಳ್ಳೆಯದಾಗಲಿ ಅಂತ ವಿಶ್ ಮಾಡಿ ಬಂದ್ವಿ. ವಿಶ್ ಮಾಡಿ ಜಸ್ಟ್ ಕೆಳಗಡೆ ಬಂದ ಕೂಡಲೇ ಮತ್ತೆ ಮೇಲೆ ಹೋಗ್ತೆ ಮತ್ತೆ ಮೇಲೆ ಹೋಗ್ತೆ ಅಂತಿದ್ದ ರಿಷು. ಎಂತಕ್ಕೆ ಕೇಳಿದ್ರೆ ಕೈಯಲ್ಲಿ ಅದು ಅಕ್ಷತೆ ಕಾಳು ಕೊಟ್ಟಿದ್ರಲ್ಲ, ಅವ್ನು ಹಾಕಲಿಲ್ಲಾಗಿತ್ತಂತೆ. ಆವಾಗ ಬೇಡ ಬಿಡು ಅಂದೆ, ಆದರೂ ಕೇಳ್ತಿರ್ಲಿಲ್ಲ, ಹಾಕಿ ಬರ್ತೆ ಹಾಕಿ ಬರ್ತೆ ಅಂತ. ಅದಕ್ಕೆ ಇವ್ರು ಮತ್ತೆ ಕರ್ಕೊಂಡು ಹೋದರು, ಮತ್ತೆ ಅವ್ರಿಗೆ ಹಾಕಿ ಬಂದ. ಆವಾಗ ಸಮಾಧಾನ ಆಯ್ತು ಅವ್ನಿಗೆ. ವಿಶ್ ಮಾಡಿ ಊಟದ ಹಾಲ್ ಕಡೆ ಬಂದರು. ಊಟಕ್ಕೆ ಫಸ್ಟ್ ಪಂಕ್ತಿಯಲ್ಲೇ ನಮಗೆ ಸೀಟ್ ಸಿಕ್ತು. ಸಂಜೆ ರಿಸೆಪ್ಷನೂ ಇತ್ತು, ಬಟ್ ನಮಗೆ ಇರಲಿಕ್ಕಾಗಲಿಲ್ಲ. ಅದಕ್ಕೆ ಬೇಗ ಊಟ ಮುಗಿಸ್ಕೊಂಡು ಹೊರಡುವ ಅಂತ ಊಟಕ್ಕೆ ಬಂದ್ವಿ. ಊಟ ಮಾತ್ರ ಮಸ್ತ್ ಅಂದರೆ ಮಸ್ತ್ ಕೊಟ್ಟಿದ್ದರು, ಯಾವತ್ತೂ ಮರ್ತು ಹೋಗೋಂಗಿಲ್ಲ, ಅಷ್ಟು ಮಸ್ತಿತ್ತು ಊಟ. ಊಟ ಆದಮೇಲೆ ಸ್ವಲ್ಪ ನನ್ನ ಮಗಳು ನೋಡುವಂಗೆ ಕಾಣ್ತು ಪಾಪ. ಸೀರೆ ಉಟ್ಕೊಂಡು ಪಾಪು ಎತ್ಕೊಳ್ಳೋದು ರಾಶಿ ಕಷ್ಟ ದೇವರೇ, ಯಾವಾಗ ಸೀರೆ ತೆಗುವ ಚೇಂಜ್ ಮಾಡ್ಕೊಳ್ಳುವ ಅನ್ನಿಸ್ತಿತ್ತು ನನಗೆ.
ಹ್ಞೂ ಹ್ಞೂ ನಾನು ನೀರು ಬಾಟ್ಲ್ ತಗೋತು ಒಂದು ತೆಗೆದ್ಬಿಡ್ರಿ.
ಇದು ಬೇರೆ ಯಾರ್ದೋ ಕಾರು, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಳತ್ತೆ ಅಂದೆ, ಯಾಕೆಂದರೆ ನಮಗೆ ಈ ಕಾರೇ ತುಂಬ ಇಷ್ಟ ಆದದ್ದಾಗಿತ್ತು, ಕಿಯಾ. ಬಜೆಟ್ ಪ್ರಾಬ್ಲಮಿಂದ ನಾವು ಇದು ತಗೊಳ್ಳಿಲ್ಲ. ಸಂಜೆ ಏಳು ಗಂಟೆಯಿಂದ ರಿಸೆಪ್ಷನ್ ಉಳಿ ಅಂತ ರಾಶಿ ಹೇಳ್ತು ಫ್ರೆಂಡು, ಬಟ್ ನೆಕ್ಸ್ಟ್ ಡೇ ಅವರಿಗೆ ಸ್ಕೂಲ್ ಇರೋದ್ರಿಂದ ಉಳಿಲಿಲ್ಲ, ನಾವು ಹಂಗೆ ಬಂದ್ವಿ.
ಇವರು ಚಂದ ಮಾಡ್ರಿ, ಇವ್ರೇನು ಹಾಕಲ್ಲ ಗಿಡ.
ನೋಡಿ, ಕೇಸರಿ ಹಾಕಾರ ಮಾಡ ಮರಿಲ್ಲ.
ಹ್ಮ್.
ಹಾಗೆ ಡ್ರೆಸ್ ಚೇಂಜ್ ಮಾಡಿ ರೂಮ್ ಚೆಕ್ಔಟ್ ಮಾಡಿ ಹೊರಟ್ವಿ. ಇಬ್ಬರು ಮಕ್ಕಳಿಗೂ ನಿದ್ರೆ ಬಂದೋಯ್ತು. ನಾವು ಮನೆ ಕಡೆ ಹೊರಟ್ವಿ. ಮದುವೆ ಅಂತ ಇಷ್ಟು ದೂರ ಬಂದದ್ದು ನಾವು ಫಸ್ಟ್ ಟೈಮು. ಇಷ್ಟು ದೂರ ಯಾವ ಮದುವೆಗೂ ಹೋಗಿರಲಿಲ್ಲ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.